ನಮಸ್ಕಾರ ಮಿತ್ರರೇ, ಇದು the times ನಲ್ಲಿ ಬಂದಂತಹ ಒಂದು ಆರ್ಟಿಕಲ್. ಈ ಹೆಡ್ಲೈನ್ ಅನ್ನು ನೋಡ್ತಿದ್ದ ಹಾಗೆ ನನಗೆ ಗಾಬರಿ ಆಗ್ಬಿಡ್ತು. ಹೆಡ್ಲೈನ್ ಏನು ಕೇಳಿದ್ರೆ, India crosses red line by joining Russia Belarus war game. ಇದೇ ಆರ್ಟಿಕಲ್ ನಲ್ಲಿ ಮುಂದುವರೆದು ಬರೆಯಲಾಗಿದೆ, ಪ್ರಧಾನಿ ನರೇಂದ್ರ ಮೋದಿ ಅವರು ನ್ಯಾಟೋದ ವಿರುದ್ಧದ ಎಕ್ಸರ್ಸೈಸ್ಗೆ ಭಾರತದ ಸೇನೆಯನ್ನ ಕಳುಹಿಸಿದ್ದಾರೆ. ಈ ಹೆಡ್ಲೈನ್ ಓದ್ತಿದ್ದ ಹಾಗೆ ನನಗೊಂದು ಕಡೆ ಆಶ್ಚರ್ಯ ಆಯ್ತು, ಇನ್ನೊಂದು ಕಡೆ ಭಯ ಆಯ್ತು. ಭಾರತ ಇಂತಹ ತೀರ್ಮಾನವನ್ನ ಕೈಗೊಂಡು ಬಿಡುತ್ತಾ, ಅದು ಈ ಸಮಯದಲ್ಲಿ? ಹೀಗೆಲ್ಲ ಏನೇನೋ ಯೋಚನೆಗಳು ಒಮ್ಮೆಗೆ ಬಂದು ಹೋಗ್ಬಿಟ್ವು. ಯಾಕೆಂತಂದ್ರೆ the times ನಲ್ಲಿ ಬಂದಂತಹ ಆರ್ಟಿಕಲ್ ಇದು. ಭಾರತ ಕೆಂಪು ಗೆರೆಯನ್ನ ದಾಟಿಬಿಟ್ಟಿದೆ ಅಂತ ಹೇಳಿ ಅವರೊಂದು ಆರ್ಟಿಕಲ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಸದ್ಯ ಮಿತ್ರರೇ, ಯಾವ ಪರಿಸ್ಥಿತಿ ಇದೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಒಂದು ಕಡೆ ನ್ಯಾಟೋ ವರ್ಸಸ್ ರಷ್ಯಾದ ನಡುವೆ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇದೆ. ಈಗಾಗಲೇ ಎರಡು ನ್ಯಾಟೋದ ದೇಶಗಳ ವಾಯು ಪ್ರದೇಶವನ್ನ ರಷ್ಯಾ ಉಲ್ಲಂಘನೆ ಮಾಡಿಬಿಟ್ಟಿದೆ. ತನ್ನ ಡ್ರೋನ್ಗಳನ್ನ ಕಳುಹಿಸಿದೆ. ನ್ಯಾಟೋವನ್ನ ಕೆಣಕುವಂತಹ ಕೆಲಸವನ್ನ ರಷ್ಯಾ ಮಾಡಿದೆ. ಈಗಲೂ ಆಗ್ಲೂ ಯುದ್ಧ ಶುರುವಾಗುತ್ತಾ ಅನ್ನುವಂತಹ ಚರ್ಚೆಗಳು ನಡೀತಾ ಇದ್ದಾವೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತ ಆಂಟಿ ನ್ಯಾಟೋ ವಾರ್ ಎಕ್ಸರ್ಸೈಸ್ಗೆ ತನ್ನ ಸೇನೆಯನ್ನ ಕಳುಹಿಸಿದೆ ಅಂತ ಹೇಳಿ ಅಂತಾರಾಷ್ಟ್ರೀಯ ಪತ್ರಿಕೆಗಳು ವರದಿ ಮಾಡ್ತಾ ಇದ್ರೆ ಒಬ್ಬ ಭಾರತೀಯನಾಗಿ ಆಶ್ಚರ್ಯ ಆಗದೆ ಇರುತ್ತಾ? ಇದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಭಾರತ ಈ ಒಂದು ವಾರ್ ಎಕ್ಸರ್ಸೈಸ್ಗೆ ಸೇನೆಯನ್ನ ಕಳುಹಿಸಿದ್ದು ಸುಳ್ಳ ಕೇಳಿದ್ರೆ ಖಂಡಿತವಾಗ್ಲೂ ಸುಳ್ಳಲ್ಲ. ಭಾರತ ತನ್ನ ಸೇನೆಯನ್ನ ಅಲ್ಲಿಗೆ ಕಳುಹಿಸಿದೆ. ಆದ್ರೆ ಇವರು ಹೇಳದ ಹಾಗೆ ಕೆಂಪು ಗೆರೆಯನ್ನ ಭಾರತ ದಾಟಿದ್ಯಾ? ಖಂಡಿತವಾಗ್ಲೂ ದಾಟಿಲ್ಲ. ಆದ್ರೂ ಈ ಪಾಶ್ಚಿಮಾತ್ಯ ಪತ್ರಿಕೆಗಳಿಗೆ ಈ ರೀತಿಯ ಭಯ ಯಾಕೆ? ಅದೇ ಇರುವಂತಹದ್ದು ಇಂಟ್ರೆಸ್ಟಿಂಗ್ ವಿಚಾರ. ಈ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಮಾಹಿತಿ ನೀಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಇಲ್ಲಿ ಮಿತ್ರರೇ, the times ಮಾತ್ರ ಈ ರೀತಿಯಾದಂತಹ ವರದಿ ಮಾಡಿದ್ದಲ್ಲ, ಅಲ್ ಜಜೀರಾ ಕೂಡ ಇದೇ ರೀತಿಯ ವರದಿಯನ್ನು ಮಾಡಿದೆ. ಅವ್ರೇನ್ ಹೆಡ್ಡಿಂಗ್ ಹಾಕಿದ್ದಾರೆ ಅಂತಂದ್ರೆ, India joins Russia Belarus drill aimed nuclear weapons launch rehearsal ಹೀಗಂತ ಅಲ್ ಜಜೀರಾ ಹೇಳ್ತಾ ಇದೆ. ಇನ್ನೊಂದು ಕಡೆಯಲ್ಲಿ the Australian ಯಾವ ರೀತಿಯಾಗಿ ವರದಿ ಮಾಡಿದೆ ಅಂತಂದ್ರೆ, ಡೇಂಜರಸ್ ಆಪ್ಟಿಕ್ ಫಾರ್ ಕ್ವಾಡ್. ಅಂದ್ರೆ ಆ ಪತ್ರಿಕೆ ಹೇಳ್ತಾ ಇದೆ, ಆಂಟಿ ನ್ಯಾಟೋ ಎಕ್ಸರ್ಸೈಸ್ಗೆ ಭಾರತ ತನ್ನ ಸೇನೆಯನ್ನ ಕಳುಹಿಸಿದ್ದು ಕಳವಳಕಾರಿ, ಇದು ಕ್ವಾಡ್ ದೇಶದ ಬಹಳ ಆತಂಕಕಾರಿಯಾದಂತಹ ಬೆಳವಣಿಗೆ ಅಂತ ಆಸ್ಟ್ರೇಲಿಯಾದ ಒಂದು ಪತ್ರಿಕೆ ವರದಿ ಮಾಡ್ತಾ ಇದೆ. ಈ ರೀತಿಯಾಗಿ ವೆಸ್ಟರ್ನ್ ಪತ್ರಿಕೆಗಳು ಭಾರತ ಬಹಳ ದೊಡ್ಡ ಅಪರಾಧ ಮಾಡಿಬಿಟ್ಟಿದೆ, ನರೇಂದ್ರ ಮೋದಿ ಅವರು ಸೇನೆ ಕಳುಹಿಸಿದ್ದಾರೆ, ನಾಳೆ ನ್ಯಾಟೋ ವರ್ಸಸ್ ರಷ್ಯಾ ಯುದ್ಧ ಆಗಿದ್ದೆ ಆದ್ರೆ ಭಾರತ ನೇರವಾಗಿ ರಷ್ಯಾದ ಪರವಾಗಿ ಯುದ್ಧಕ್ಕಿಳಿಯುತ್ತೆ ಎನ್ನುವ ಹಂತಕ್ಕೆ ಇವರು ವರದಿಯನ್ನು ಪ್ರಕಟಿಸಿದ್ದಾರೆ. ಹಾಗಾದ್ರೆ ಏನಿದು ವಿಚಾರ, ಎಲ್ಲಿ ಭಾರತ ಸೇನೆ ಕಳುಹಿಸಿದ್ದು, ಇದನ್ನು ಮೊದಲಿಗೆ ಹೇಳಿಬಿಡ್ತೇನೆ. ಸದ್ಯ ರಷ್ಯಾ ಮತ್ತು ಬೆಲರೂಸ್ ಎರಡೂ ದೇಶಗಳು ಸೇರ್ಕೊಂಡು ಜಪಾಡ್ ಅನ್ನುವಂತಹ ಹೆಸರಿನಲ್ಲಿ ಒಂದು ಯುದ್ಧಾಭ್ಯಾಸವನ್ನು ನಡೆಸ್ತಾ ಇದ್ದಾವೆ. ಬಹಳ ದೊಡ್ಡದಾದಂತಹ ಯುದ್ಧಾಭ್ಯಾಸ. ಈ ರಷ್ಯಾ ಮತ್ತು ಬೆಲರೂಸ್ ಬಗ್ಗೆ ನಿಮ್ಗೇನು ಹೇಳೋದೇ ಬೇಕಾಗಿಲ್ಲ. ಬೆಲರೂಸ್ ಈ ಹಿಂದೆ ಸೋವಿಯತ್ ಯೂನಿಯನ್ ನ ಭಾಗವೇ ಆಗಿತ್ತು. ಅನಂತರ ಸ್ವತಂತ್ರವನ್ನು ಪಡೆದುಕೊಂಡು ಬೇರೆ ದೇಶ ಆಗಿದೆ. ಆದ್ರೆ ಇವತ್ತಿಗೂ ಕೂಡ ಬೆಲರೂಸ್ ಮತ್ತು ರಷ್ಯಾದ ಸಂಬಂಧ ಸಿಕ್ಕಾಪಟ್ಟೆ ಆತ್ಮೀಯವಾದಂತಹ ಸಂಬಂಧ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಬೆಲರೂಸ್ ದೇಶದಲ್ಲಿ ರಷ್ಯಾ ತನ್ನ ನ್ಯೂಕ್ಲಿಯರ್ ವಾರ್ ಹೆಡ್ ಗಳನ್ನ ಕೂಡ ಡಿಪ್ಲಾಯ್ ಮಾಡಿಟ್ಟಿದೆ. ಅದಕ್ಕಿಂತ ಮುಂದುವರೆದು ಹೇಳಬೇಕು ಅಂತಂದ್ರೆ, ರಷ್ಯಾ ಈ ಬೆಲರೂಸ್ ಅನ್ನ ಒಂದು ನ್ಯೂಕ್ಲಿಯರ್ ಪವರ್ ದೇಶ ಅಂತಲೇ ಕನ್ಸಿಡರ್ ಮಾಡುತ್ತೆ. ಬೆಲರೂಸ್ಗೋಸ್ಕರವಾಗಿ ರಷ್ಯಾ ಯಾವ ಹಂತದ ರಿಸ್ಕ್ ಅನ್ನ ಬೇಕಾದರೂ ತೆಗೆದುಕೊಳ್ಳೋದಕ್ಕೆ ಸಿದ್ಧವಾಗಿದೆ. ಅಂತಹ ಗಳಸ್ಯ ಕಂಠಸ್ಯ ದೇಶಗಳು ಈ ಬೆಲರೂಸ್ ಮತ್ತು ರಷ್ಯಾ. ಇವರು ಜಪಾನ್ ಹೆಸರಿನಲ್ಲಿ ಬಹಳ ವರ್ಷಗಳಿಂದಲೂ ಕೂಡ ಯುದ್ಧಾಭ್ಯಾಸವನ್ನ ನಡೆಸ್ತಾನೆ ಬಂದಿದ್ದಾರೆ. ಅದರಲ್ಲೇನು ಹೊಸತಿಲ್ಲ.
ಆದ್ರೆ ಈ ಪಾಶ್ಚಿಮಾತ್ಯರಿಗೆ ಈ ಜಪಾಡ್ ಅನ್ನುವಂತಹ ಹೆಸರೇ ಇದೆಯಲ್ಲ, ಇದು ಬಹಳ ಆತಂಕಕಾರಿಯಾದಂತಹ ವಿಚಾರ. ಇದಕ್ಕೆ ಕಾರಣ ಏನು ಕೇಳಿದ್ರೆ, ರಷ್ಯನ್ ಭಾಷೆಯಲ್ಲಿ ಜಪಾಡ್ ಅಂತಂದ್ರೆ ವೆಸ್ಟ್ ಅನ್ನುವಂತಹ ಅರ್ಥ ಬರುತ್ತೆ, ಅಂದ್ರೆ ಪಶ್ಚಿಮ ಅಂತ. ಸದ್ಯ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಆಗ್ತಾ ಇದೆಯಲ್ಲ, ಈ ಯುದ್ಧಕ್ಕೂ ಕೂಡ ಪುತಿನ್ ಕೊಟ್ಟಂತಹ ಹೆಸರು ಏನು ಕೇಳಿದ್ರೆ ಝೆಡ್ ಅಂತ. ಝೆಡ್ ಅನ್ನುವಂತಹ ಒಂದು ಸಿಂಬಲ್ ಅನ್ನು ಕೊಟ್ಟಿದ್ದಾರೆ. ರಷ್ಯಾದ ಟ್ಯಾಂಕರ್ಗಳಿರಬಹುದು ಅಥವಾ ಬೇರೆ ಬೇರೆ ವೆಪನ್ಗಳಿರಬಹುದು, ಅದರ ಮೇಲೆಲ್ಲ ಝೆಡ್ ಅಂತ ಒಂದು ಸಿಂಬಲ್ ಅನ್ನು ಬರೆಯಲಾಗಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಪುತಿನ್ ಅನ್ನ ಬೆಂಬಲಿಸುವಂತವರು ಟಿ ಶರ್ಟ್ ಗಳಲ್ಲೂ ಕೂಡ ಝೆಡ್ ಅನ್ನುವಂತಹ ಸಿಂಬಲ್ ಅನ್ನು ಧರಿಸ್ತಾರೆ. ಅಷ್ಟರ ಮಟ್ಟಿಗೆ ಝೆಡ್ ಅನ್ನುವಂತಹದ್ದು ರಷ್ಯಾದಲ್ಲಿ ಒಂದು ಟ್ರೆಂಡ್ ಅನ್ನು ಹುಟ್ಟು ಹಾಕಿದೆ. ಯಾಕೆ ಅಂತಂದ್ರೆ ರಷ್ಯಾ ಇವತ್ತು ಪಶ್ಚಿಮದ ಕಡೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾ ಇದೆ ಅನ್ನೋದರ ಸೂಚಕ ಇದು. ಇದೇ ಕಾರಣದಿಂದ ರಷ್ಯಾ ಮತ್ತು ಬೆಲರೂಸ್ನ ನಡುವೆ ನಡೀತಾ ಇರುವಂತಹ ಈ ದೊಡ್ಡ ಯುದ್ಧಾಭ್ಯಾಸಕ್ಕೂ ಕೂಡ ಇವರು ಜಪಾಡ್ ಅಂತಲೇ ಹೆಸರು ಕೊಟ್ಟಿದ್ದಾರೆ. ಈ ಕಾರಣದಿಂದ ಸಹಜವಾಗಿ ಪಾಶ್ಚಿಮಾತ್ಯರಿಗೆ ಏನ್ ಅನ್ಸುತ್ತೆ, ಇದು ನಮ್ಮ ವಿರುದ್ಧವಾಗಿ ಆಗ್ತಾ ಇರುವಂತಹ ಯುದ್ಧಾಭ್ಯಾಸ, ಇದು ನ್ಯಾಟೋದ ವಿರುದ್ಧವಾದಂತಹ ಯುದ್ಧಾಭ್ಯಾಸ, ಈ ರೀತಿಯ ಭಾವನೆ ಅವರಲ್ಲಿ ಬಿಲ್ಡ್ ಆಗ್ಬಿಟ್ಟಿದೆ. ವಿಶೇಷ ಏನು ಕೇಳಿದ್ರೆ, ಈ ಬಾರಿ ಭಾರತ ಸಹ ಈ ಜಪಾಡ್ ಹೆಸರಿನಲ್ಲಿ ನಡೀತಾ ಇರುವಂತಹ ಯುದ್ಧಾಭ್ಯಾಸದಲ್ಲಿ ಭಾಗಿಯಾಗಿದೆ. ಭಾರತದ army, air force, naval force ಈ ಮೂರು ಸೇನೆಯಿಂದ ಅರವತ್ತೈದು ಮಂದಿ ಸೈನಿಕರನ್ನ ಭಾರತ ಸಹ ಕಳುಹಿಸಿಕೊಟ್ಟಿದೆ. ಹೀಗಾಗಿ ಪಾಶ್ಚಿಮಾತ್ಯ ಪತ್ರಿಕೆಗಳಲ್ಲಿ ವರದಿ ಆಗ್ತಾ ಇದೆ, ಭಾರತ ಎಲ್ಲಾ ರೆಡ್ ಲೈನ್ ಅನ್ನ ಕ್ರಾಸ್ ಮಾಡಿಬಿಟ್ಟಿದೆ, ನ್ಯೂಕ್ಲಿಯರ್ ವೆಪನ್ ಗಳನ್ನ ಲಾಂಚ್ ಮಾಡುವಂತಹ ರಿಹರ್ಸಲ್ ನಡೆಸುವ ಈ ಒಂದು ಯುದ್ಧಾಭ್ಯಾಸಕ್ಕೆ ಭಾರತ ಸೈನಿಕರನ್ನ ಕಳುಹಿಸಿಕೊಟ್ಟಿದೆ, ಇದು ಆಂಟಿ ನ್ಯಾಟೋ ಯುದ್ಧಾಭ್ಯಾಸ, ಹೀಗಾಗಿ ಭಾರತ ಎಲ್ಲಾ ರೆಡ್ ಲೈನ್ ಅನ್ನ ಕ್ರಾಸ್ ಮಾಡಿಬಿಟ್ಟಿದೆ ಅಂತ ಎಲ್ಲಾ ಪತ್ರಿಕೆಗಳಲ್ಲೂ ಕೂಡ ವರದಿಯನ್ನ ಪ್ರಕಟಿಸಿದೇ ಪ್ರಕಟಿಸಿದ್ದು. ಆದ್ರೆ ವಿಚಾರ ಏನ್ ಗೊತ್ತಾ, ನೀವು ಇದಿಷ್ಟೇ ಸುದ್ದಿಯನ್ನ ಕೇಳಿದ್ದೆ ಆದ್ರೆ ನಿಮಗೂ ಸಹ ಅನ್ಸಿರಬಹುದು, ಭಾರತ ಸ್ವಲ್ಪ ಎಕ್ಸ್ಟ್ರೀಮ್ ಸ್ಟೆಪ್ ಅನ್ನೇ ತೆಗೆದುಕೊಂಡಿದೆ ಅಲ್ವಾ, ಭಾರತಕ್ಕೆ ಯಾಕೆ ಬೇಕಾಗಿತ್ತು ಅಲ್ಲಿಗೆ ತನ್ನ ಸೇನೆಯನ್ನ ಕಳುಹಿಸುವಂತಹ ಉಸಾಬರಿ, ಅದು ಹೇಗಿದ್ರೂ ಕೂಡ ಆಂಟಿ ವೆಸ್ಟ್, ಸದ್ಯ ರಷ್ಯಾ ನ್ಯಾಟೋದ ವಿರುದ್ಧವಾಗಿರುವಂತಹದ್ದು ನಿಜ, ಪರಿಸ್ಥಿತಿ ಸರಿ ಇಲ್ಲ, ಯಾಕೋಸ್ಕರವಾಗಿ ಭಾರತ ಇಂತಹ ತೀರ್ಮಾನವನ್ನ ಕೈಗೊಳ್ಳಿತು ಅಂತ. ಆದ್ರೆ ಸತ್ಯ ಇದೆಯಲ್ಲ, ಇದು ಸ್ವಲ್ಪ ಡಿಫರೆಂಟ್ ಆಗಿದೆ. ನಾನು ಇಷ್ಟೊತ್ತು ಹೇಳಿದ್ದು ಪಾಶ್ಚಿಮಾತ್ಯ ಪತ್ರಿಕೆಗಳ ನರೇಶನ್ ಇದು. ಈ ಜಪಾಡ್ ಹೆಸರಿನಲ್ಲಿ ನಡೀತಾ ಇರುವಂತಹ ಯುದ್ಧಾಭ್ಯಾಸಕ್ಕೆ ಕೇವಲ ಭಾರತ ಮಾತ್ರ ತನ್ನ ಸೇನೆಯನ್ನು ಕಳುಹಿಸಿದ್ದಲ್ಲ, ಇಪ್ಪತ್ತಕ್ಕೂ ಹೆಚ್ಚು ದೇಶಗಳು ಇದರಲ್ಲಿ ಭಾಗಿಯಾಗಿದ್ದಾವೆ. ಚೈನಾ ಇದರಲ್ಲಿ ಭಾಗಿಯಾಗಿದೆ, ಇರಾನ್ ಇದರಲ್ಲಿ ಭಾಗಿಯಾಗಿದೆ, ಬಾಂಗ್ಲಾದೇಶ ಈ ಜಪಾಡ್ ಯುದ್ಧಾಭ್ಯಾಸದಲ್ಲಿ ಭಾಗಿಯಾಗಿದೆ. ಅಷ್ಟೇ ಏಕೆ, ಪಾಕಿಸ್ತಾನ ಕೂಡ ತನ್ನ ಸೇನೆಯನ್ನು ಕಳುಹಿಸಿದೆ. ಯುಎಇ, ಕಜಕಿಸ್ತಾನ, ಥೈಲ್ಯಾಂಡ್, ತಜಕಿಸ್ತಾನ, ಹೀಗೆ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ದೇಶಗಳು ತನ್ನ ಸೇನೆಯನ್ನ ಈ ಯುದ್ಧಾಭ್ಯಾಸಕ್ಕೆ ಕಳುಹಿಸಿಕೊಟ್ಟಿದೆ.